ಒಂಬತ್ತು ನಲ್ವತ್ತು ಸಾವಿರ ರೂಪಾಯಿ ಅದು.
ಹ್ಮ್.
ಆಮೇಲೆ ನೀವು ಏನೇ ಮಾಡಿದ್ರು ಕೇಳಿಸ್ಕೊಳ್ಳಿ, ನೀವು ಏನೇ ಮಾಡಿದ್ರು ನಮ್ಮ ಅಮ್ಮ ಇವಾಗ್ಲೂ ನಮ್ಮ ಅಮ್ಮ ಮಾಡೋ ವ್ಯವಹಾರ ನಮ್ಮ ಅಣ್ಣಂಗೆ ಗೊತ್ತು, ನಮ್ಮ ಅಣ್ಣ ಮಾಡೋ ವ್ಯವಹಾರ ನಮ್ಮ ಅಮ್ಮನ ಗೊತ್ತು, ನಮ್ಗೇನು ಹೇಳಲ್ಲ ಅವ್ರು.
ಅಮ್ಮ ಈಗಲೂ ಆಡ್ಸಾಕದೆ ಸುಮ್ಮನೆ ಗೌರವ ಕೇಳೋದಿಲ್ಲ.
ಕೇಳು ಹುಡುಗ ಕೇಳು.
ಹಂಗೆ ನಮ್ಮ ನಮ್ಮ ನಮ್ಮವ್ವ ಇತ್ತಲ್ಲ, ನಮ್ಮವ್ವ ಇತ್ತಲ್ಲ, ಗಂಡು ಮಕ್ಳಿಗೆ ಹೇಳ್ಕೊತಿದ್ದಲ್ಲ, ನಮ್ಗೆ ಹೇಳ್ತಿದ್ದೆ.
ಈಗ ಸೇವರಿಗೆ ಎಷ್ಟೇ ಮಾಡಿದ್ರು ಅಷ್ಟೇನೆ, ನಮ್ಮ ನಮ್ಮ ಅಣ್ಣ ನಮ್ಮ ಅವ್ವನ್ ಬುಟ್ಟಿ ಯಾರಿಗ ಹತ್ತು ರೂಪಾಯಿ ಕೊಡ್ಬೇಕಾದ್ರೂ ನಮ್ಮ ಅವ್ವನ್ ಬುಟ್ಟಿ ಕೊಡಲ್ಲ. ಎಷ್ಟಿ ಗೊತ್ತಿಲ್ದವ್ರು ಸರಿ, ನಮ್ಮ ಅವ್ವನ್ಗೆ ಎ ಟು ಜೆಡ್ ಗೊತ್ತು. ನಮ್ಮವ್ವ ಏನ್ ಮಾಡವಳೆ, ನಮ್ಗೆ ಐದು ಸಾವಿರ ಕೊಟ್ರು ನಮ್ಮ ಅಣ್ಣಂಗೆ ಗೊತ್ತು. ಕದ್ದು ಮುಚ್ಚಿ ನಮ್ಮ ಮನೇಲಿ ಏನು ಇಲ್ಲ.
ಅದೇ.
ಆಮೇಲೆ ಏನು ಗೊತ್ತಾ, ಫಸ್ಟ್ ಆಫ್ ಆಲ್ ನಮ್ಮ ಅಣ್ಣ ಈಗ ನಮ್ಮ ಮಗ ಗಾಡಿ ತಕೋಬೇಕು ಅಂದದ್ಕೆ ನಮ್ಮ ಅಮ್ಮ ನಮ್ಮ ಅಣ್ಣನ ಕೈಲಿ ಹೇಳ್ಬಿಟ್ಟು ಹತ್ತು ಸಾವಿರ ಹಾಕಿಸಿದ್ಲು ನನ್ನ ಮಗನಿಗೆ. ಇವ್ರು ಆಮೇಲೆ ಕೊಡ್ತೀನಿ ಕೊಡವ ಅಂದದ್ಕೆ ಹಾಕ್ಲ ಅಂದ್ಬಿಟ್ಟು ನಮ್ಮ ಅವ್ವ ಏನ್ ಬೇರೆಯವ್ರಿಗೆ ಕೊಟ್ಟು ಹಾಕಿಸಿದ್ಲೆ, ನನ್ನ ಮೊಮ್ಮಗ ದುಡ್ಡು ಹಾಕ್ರಿ ಗೊತ್ತಿಲ್ದಂಗೆ ಏನಕ್ಕೆ. ಅಲ್ಲಿಗೆ ಬಸ್ಸು ಫ್ರೀ ಇತ್ತು, ಬಂದು ಕೊಟ್ಬಿಟ್ಟು ಹೋಗೋದಾಯ್ತು. ಮಗನ ಕೈಲೇ ಕೊಟ್ಲು, ಏಮಂತ ದುಡ್ಡು ಹಾಕೊಡು ಅಂತ.
ಹ್ಮ್. ಅದೇ ಯಾಕೆ ಕದ್ದು ಮುಚ್ಚಿ ವ್ಯವಹಾರ ಮಾಡ್ಬೇಕು ಡೈರೆಕ್ಟ್
ನಮ್ದೇನು ಇವಳು ಕೇಳು,
ಅದು ಯಾಕೆ ಬೈವೆ?
ಅದೇ.
ಅಲ್ಲಲ್ಲ ಇವಳಿಗೆ ಕೇಳು, ನಮ್ಮ ಮನೇಲಿ ನಮ್ಮ ಯಾವ್ದು ಕದ್ದು ಮುಚ್ಚಿ ವ್ಯವಹಾರ ಮಾಡೋದಿಲ್ಲ. ಯಾಕೆ ಕದ್ದು ಮುಚ್ಚಿ ವ್ಯವಹಾರ ಮಾಡ್ಬೇಕು?
ನಮ್ ಪ್ರಕಾಶಿಗೆ ಅದೇ ಅಂತ ಇರೋದು. ನಮ್ ನವೀನ ಇದ್ರಲ್ಲಿ ಎ ಟಿ ಎಮ್ ಅಲ್ಲಿ ಎಳ್ಕೊಬೋದು ದುಡ್ಡು ದೊಡ್ಡಪ್ಪಂದ, ಅದೇನೋ ಮಾ ಇದೆ ಇದಲ್ಲ, ಯಾಕೆ ದೊಡ್ಡಪ್ಪನ ದುಡ್ಡ ನೀನು ಅದೆಲ್ಲ ಮಾಡಿ ಇದೆಲ್ಲ ಮಾಡಿ ದುಡ್ಡು ತಗೋಬೇಕು ನಡಿ.
A T M pin pin number A T M ಇದ್ದದ ಅವ್ರ ತಾವು.
ಇತ್ತು ಮನೇಲಿ
ತೂ A T M pin number ಯಾರಿಗೂ ಗೊತ್ತಿಲ್ಲ.
ಏ ಅವನಿಗೆ ಗೊತ್ತು ಇತ್ತು.
ಆ ಸುಂದಿರಮ್ಮ ನವೀನ್ ಗೊತ್ತು.
ಏ ನಡಿ, ಈಗ ನಮ್ಮ ಪ್ರಕಾಶ್ ಅದೇ ಹೋದ. ಈಗ ಬರ್ಬೇಕಾದ್ರೆ ನಾನು ನೀನು
ಮತ್ ನೀವು ಅವಾಗ್ಲಿಂದ ಸತತದಿಂದ ನೀವು ಹಾಕೋಬೋದಾಗಿತ್ತಪ್ಪ ಇಪ್ಪತ್ತು ಇಪ್ಪತ್ತ ಡೆತ್ ಸರ್ಟಿಫಿಕೇಟ್ ಕೊಡೋಕ್ ಬಂದಾಗೆ ಅದೇನ್ ಗೊತ್ತಾಯ್ತಿತ್ತು ಇಪ್ಪತ್ತು ಇಪ್ಪತ್ತು.
ಹ್ಞೂ ದುಡ್ಡು ಹ್ಞೂ ಎಳ್ಕೊಬೋದಾಗಿತ್ತು. ನಾನು ನಾನೇನಂದೆ, ಅಪ್ಪ ಬೇಡ ಕಣಪ್ಪ, ನನ್ನ ಮಕ್ಳು ಕೇಳ್ದೆ ನಾನು ತಗೊಳಕಲ್ಲ.
ಅಲ್ಲ ಅಲ್ಲ ಕಣಮ್ಮ, ನೀವು ಈಗ ಇವ್ರೆಲ್ಲ ಸೈನ್ ಬೇಕು ಆಳು ಮುಳು ಅಂತಾರಲ್ವೇ,
ಸುಧಮ್ಮ ಪಿನ್ ನಂಬರ್ ಗೊತ್ತಿಲ್ಲ.
ಅದ್ಕ ಅದೇ ಹೇಳಿದ್ದ ಅವನುವೆ.
ಆನಂದಣ್ಣ ನೋಡ್ನಿಲ್ವಾ? ಪಿನ್ ನಂಬರ್ ಗೊತ್ತಿಲ್ಲ ಅವನಿಗೂ. ಹೇಳ್ತೀನಿ ಕೇಳ್ಕೊ.
ದುಡ್ಡು ಯಾರ ಹತ್ರ ತೆಗಿಸ್ತಿದ್ರು?
ದುಡ್ಡು ಯಾರ್ದಾರು ತೆಗಿಯಕ್ಕಾಗಲ್ಲ ಅದು. ಆನಂದಣ್ಣ ನೋಡ್ನಿ, ಆನಂದ ನೋಡ್ನಿಲ್ವೇ?
ಅಲ್ಲ ಈಗ ಮೈ ಯಾರ ಹತ್ರ ತೆಗಿಸ್ನಿಲ್ವೇ ಪಿನ್ನ?
ತೆಗ್ಸಿಲ್ಲ.
ಅಣ್ಣ ನಮ್ಮ ಮಳವಳ್ಳಿ ಡ್ರಾಪ್ ಮಾಡು, ತಗೊಳ್ಳಿ ನಿಮ್ ದುಡ್ಡು ಅಂತೂ ನಲ್ವತ್ತು ಸಾವಿರ ಕೊಟ್ಟೆ, ನಮ್ಮ ಅಣ್ಣ ಮೂರುವರೆ ಸಾವಿರ ಹಾಕಿದ್ನಂತೆ. ತಗಪ್ಪ ನೀನ್ ಹಾಕಿದ್ ಮೂರುವರೆ ಸಾವಿರ ರೂಪಾಯಿ ತಗೊಂಡು ನಮ್ಮ ಅಣ್ಣ ಕೈಗೆ ಕೊಟ್ಬಿಟ್ಟು ಅವ್ರಿಗೆ ನಲ್ವತ್ತು ಸಾವಿರ ದುಡ್ಡು ಕೊಟ್ಬಿಟ್ಟು ನಮ್ಮ ಅಮ್ಮನ ಬೆಂಗಳೂರು ಕರ್ಕೊಂಡೆ, ಕಾಲು ವಾಸ ಮಾಡಿ ಇಲ್ಲಿಂದ ಕಳಿಸ್ದೆ. ಕೇಳಿ ಇವಳಿಗೆ, ನಾನು ಅಂದೆ ಅವನು ಆವಾಗ ಆಡ್ಕೊಳ್ಳಲ್ಲಿದ್ದೆ ಎಲ್ಲ ಮರೆಸ್ದೆ.
ಸುಧಮ್ಮ ಫುಲ್ ಹೈಲೈಟ್ ಆಗಿ ಬರ್ಬೇಕು.
ನಮ್ಮ ಅಪ್ಪನ ಮನೇಲಿ ನಾನು ಸೀರೆ ಉಟ್ಕೊಂಡಿದ್ದು ನಮ್ಮ ಚಿಕ್ಕ ಹುಡುಗನ ಬಾಣ್ತಿಲೆ ಮುಗ್ದೋಯ್ತು, ಇಪ್ಪತ್ತೊಂದು ವರ್ಷ ಆಯ್ತು. ಅದ್ರಲ್ಲಿ ಗುರುಪ್ರವೇಶದಲ್ಲಿ ಮಾತ್ರ ನಮ್ಮ ಅಮ್ಮ ಹತ್ತು ಸಾವಿರ ಕೊಟ್ಟಿಲ್ಲ ಅಷ್ಟೇ. ಅದನ್ನ ಬಿಟ್ರೆ ನಾನು ಅವ್ರ ಮನೆಯಿಂದ ನಾನು ಐದು ರೂಪಾಯಿನೂ ತಂದೆ.
ಸುಮ್ಮನೆ ತೆಗೆದು ಪ್ರಕಾಶಿಗೆಲ್ಲ ಐವತ್ತು ಸಾವಿರ ಕೊಟ್ಟು ಎಲ್ಲ ತೆಗೆದು ಕೊಟ್ಟಿಲ್ವೇ?
ಪಾಸ್ಬುಕ್ ಅಲ್ಲಿ ಎಂಟ್ರಿ ಮಾಡಿ ತೆಗ್ಸಿರೋದು. ಸುಮ್ನಿರು, ಪ್ರಕಾಶ್ ನೋಡ್ತಿಲ್ಲ.
ರಾಗಿಯರಿಗೆಲ್ಲ ಕೊಟ್ಟವ್ರೆ. ಅದಕ್ಕೆ ಎ ಟಿ ಎಮ್ ಅಲ್ಲಿ ಎಳ್ಕೊತೀನಿ ದುಡ್ಡು ಎಳಿತೀನಿ, ನೀನು ಏನು ಮಾಡ್ಸೋದ್ ಬೇಡ ನಡಿ ದೊಡ್ಡಮ್ಮ ಅಂತ ಕರ್ಕೊಂಡು ಹೋಗ್ತೀನಿ ಅಂತ ಗಾಡಿ ಗಿಡಿ ತಗೊಂಡು ನಿಂತಿದ್ದ.
ಎ ಟಿ ಎಂ ಎಳೆಯೋದು ನಂಗೆ ಗೊತ್ತಾಯ್ತಲ್ಲ.
ನಮ್ಮ ಪ್ರಕಾಶನ ಹೋಗಿ ತಗೋತನಕ ಅವ್ನು ಗೊತ್ತು, ಅವ್ನು ತಗೋತನಕ ಹೋಗಿ ಇಂದ.
ಅಲ್ಲಲ್ಲ, ಮಕ್ಳಿಗೆ ಹೇಳ್ಬೋದಾಗಿತ್ತು, ಬ್ಯಾಂಕ್ ಅವ್ರಿಗೆ ನೀವು ಹೇಳ್ದಂಗೆ ತಗೋಬೋದಾಗಿತ್ತು, ಆಮೇಲೆ ಕೊಡ್ಬೋದಾಗಿತ್ತು ದೇಶ.
ಅದಕ್ಕೆ ಈಗ ಈಗ ನಮ್ಮ ಪ್ರಕಾಶ ಒಂದ್ ತಿಂಗಳು ಹದಿನೈದು ಆಗಿಲ್ಲ. ಅವತ್ತು ನೋಡಿ ಈಗ ಎಷ್ಟು ಕಷ್ಟ ಅಂತವ ದುಡ್ಡು, ನನ್ನ ಮಕ್ಳ ಕೇಳಿದ್ರೆ ದುಡ್ಡು ಇತ್ತಪ್ಪ ನಾನು ತಗೊಳಕಲ್ಲ ಅಂತ ಕೇಳ್ದ ಹೋದ್ನಲ್ಲ. ಇವತ್ತು ನೋಡಿ ಎಷ್ಟೊಂದು ಲಕ್ಷ ಆಗದೆ ಇವಾಗ ಏನೇನು
ನಮ್ಮಮ್ಮ ಕರೀತೈತೆ ಅಕ್ಕ.
ಈ ಸುಂದ್ರಿನೂ ಕರೆಸ್ಬೇಕಲ್ಲ, ಆ ಸುಂದ್ರಿನೂ ಓಡೋಗಿರೋ ಸುಂದ್ರಿ.
ತೊಂದರೆ ಆಗದೆ ಅಂತ ನಮ್ಮ ಪ್ರಕಾಶ.
ಅಯ್ಯ ಸತಗೊಳೆ ಅಂತ ಹೇಳ್ರಿ.
ನಮ್ಮ ಪ್ರಕಾಶ
ಈಗ ಅವ್ರದ್ದು ಡೆತ್ ಸರ್ಟಿಫಿಕೇಟ್ ಮಾಡಿಸ್ಬೇಕಲ್ಲ ಇವ್ರು
ಅವಳ ಸತೀಶ್ ಲಕ್ಷದಿಂದ ಇದು ಮಾಡ್ಸಿವಲ್ಲವ
ಸತೀಶ್ ಇಲ್ದೇನೆ.
ಇಲ್ಲ ಗೊತ್ತಿಲ್ಲ ನಮ್ಗೆ ಅವಳು ನಮ್ಮ ಮನೆ
ಈಗ ಮೊನ್ನೆ ಹೋಗಿ ಸೈನ್ ಮಾಡೋಳಲ್ಲ ಈಗ ಒಂದ್ ತಿಂಗಳಲ್ಲಿ,
ಮದುವೆ ಹೊಂಟೋಗೋಳ ಬೇರೆ ಕಡೆ, ಈಗ ಬರಲ್ಲ.
ಅವಳೇ.
ಈಗಿಲ್ಲ.
ಆದ್ರೂ ಅವಳದೂ ಒಂದ್ ಸೈನ್ ಬೇಕೇ ಬೇಕು.
ಒಳ್ಳೆ ಕತೆ ಆಯ್ತು ಬಿಡಿ ನಿಮ್ದು.
ಫಸ್ಟ್ ಸೇರ್ಸ್ಕೊಬಿಟ್ಟವ್ರಲ್ಲ, ವಂಶ ವೃಕ್ಷ ಸೇರ್ಸ್ಕೊಬಿಟ್ಟವ್ರಲ್ಲ ಅವಳನ್ನ.
ಹ್ಮ್ ಹ್ಮ್
ಈಗ ಮತ್ತೆ ಬೇರೆ ಹೊಸ ವಂಶ ವೃಕ್ಷ ಮಾಡಿಸ್ಬೇಕು ಇವ್ರು.
ಅದೇ ಈಗಿಲ್ಲ, ಇಲ್ಲಿ ಸೈನ್ ಹಾಕದ್ಮೇಲೆ ಹೊಂಟೋಗ್ಬಿಟ್ಟಾಳ ಅವಳು.
ಈಗ ಸೀದಾ ಮಾಡಿಸ್ಬೇಕಂತ ಈಗ ಒಬ್ರು
ಪಾಪ.
ನಿಮ್ಮ ಅತ್ತೆ ವಂಶ.
ನಮ್ಮಮ್ಮ ಕರೀತಿದ್ದಾರೆ.
ಒಬ್ರು ಇಂಗ್ಲೀಷ್ ಮಾಡಿದಾರಂತೆ, ಒಬ್ರು ಕನ್ನಡ ಮಾಡ್ಯವ್ರು ಆಗೋದಿಲ್ಲ
ಯಾ- ಯಾರಿಲ್ಲ ಸುಂದರ, ನಿಮ್ ಕರಿತಿಮ್ಮನೆ ಮಾಡಿರೋದು ಇಂಗ್ಲೀಷಲ್ಲಿ.
ಯಾರೋ ಹೆಚ್ಚು ಕಮ್ಮಿ ಆಗೋದು ದಿನೇ ಹಂಗೆ ಮಾಡಿರೋದು.
ಹಾ, ನಿಮ್ ಕರಿತಿಮ್ಮ ಮಾಡಿರೋದು ಈ ತಿಮ್ಮ.
ಹಾಯ್.
ಯಾರೋ ಅಲ್ಲ.
ಹಾ, ಎಲ್ಲ ಸರಿಯಾಗದ ನಿಮ್ ತಿಮ್ಮ ಮಾಡಿರೋದು.
ಅದೇನಾ ಅಕ್ಕ, ಏನ್ ಮಾಡ್ತಾ ಇದ್ದೀರಾ?
ತಿಂಗಳು ಮೂರು ಸಾವಿರ ಖರ್ಚು ಮಾಡಿ ಮಾಡ್ಸ್ಕೊಬಾರ್ದು ಈಗ.
ನಾ ತಗೊಳ್ಳೋ ಅಂತ ಹೇಳುತ್ತಲ್ಲ, ನಾನು ಬೇಡ ಅಂತ ಹೇಳಿದ್ದೆ.
ಶಾಂತಮ್ಮ, ಇವಾಗ ನಿನ್ ಅಕೌಂಟಿಗೆ ದುಡ್ಡು ಬಂದ್ಮೇಲೆ
ಅಲ್ಲ ಬಸ್.
ಏನಿಲ್ಲ, ನಿನ್ ಪಾಡಕ್ ನೀನ್ ಮಾತಾಡು.
ನೀವು ನಾನು ಹೇಳ್ದೆ, ನಿಮ್ಮ ಅಕೌಂಟಿಗೆ ದುಡ್ಡು ಬಂದ್ಮೇಲೆ ನೀನು ಬಟ್ಟೆ ತಕೊಂಡು ಬಿಟ್ಟದ್ ನೀನು ಸೇರಿದ್ದೆ ತಾನೆ. ಇವಳು ಹೇಳ್ತಾಳೆ, ನಾನು ಸೀರೆ ತಗೊಂಡಿಲ್ಲ, ನನ್ನ ಯಜಮಾನ ಬಟ್ಟೆ ಕೊಡ್ತೆ, ನನ್ನ ಮಗಳು ಕೊಡಿಸ್ತೆ, ನಾನು ಒಂದು ಖರ್ಚಿಪ್ಪು ತಕೊಂಡಿಲ್ಲ ಅಂತ.
ಹ್ಮ್
ಗಂಡ ಕೊಡ್ಸೋದು ಮಗಳು ಕೊಟ್ಟರೆ ತಮ್ಮ ದುಡ್ಡೇ ತಾನೇ ಅದು.
ಹಂಗಾರೆ ಇಂತ ಕೆಲ್ಸ ಮತ್ತೆ ಒಬ್ನೇ ತಮ್ಮ ಇರೋನು ಒಳ್ಳೆ ಓದ್ತದೆ ಕೆಟ್ಟ ಓದ್ತದೆ. ನಾಳೆಗೆ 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 ಅವ್ನು ಅವನೇ ಬೇಕಾಯ್ತದ ನಾಳೆಗೆ ಅವನೇ ಕಣೆ.
ಏ, ನಾನು ಇರ್ಲಿಲ್ವಾ ಅವಾಗ? ನಿನ್ ಕಣ್ಣತ್ರ ಏನಾಗಿತ್ತು?
ನೀನು ಬೇಡ ಕಣೆ, ಹಿಂಗೆಲ್ಲ ಅನ್ಬಾರ್ದು ಪಾಪ, ಒಳ್ಳೆ ಹೊತ್ತು ಕೆಟ್ಟ ಹೊತ್ತಿರ್ತದೆ. ಇರೋನು ಒಬ್ಬ ಮಗ ಕಣೆ, ಬೇಡ ಕಣೆ ಅಂದ್ರೆ ಒಂದೊಂದು ದೊಡ್ಡ
ಏ, ನಾನು ಕೂತಿರ್ಲಿಲ್ವೇ? ನಾನೇ ನೀನೇನಂದ್ರೆ ಸುಧಮ್ಮ ಅವ್ಳು ಬರ್ದಾರವಳು, ನಾನಿಬ್ರು ಅಮ್ಮ ಬಿಡು ಮದುವೆಗೆ ಅಂದೆ. ಹ್ಮ್
ಆಮೇಲೆ ಒಂದೊಂದ್ ದಿವಸ ಇಲ್ಲಿ ನೋಡಿದ್ರೆ ಅಡ್ಗೆ ಮಾಡಿ ಮಡಿಬಿಟ್ಟು ಅಂದ್ಬಿಟ್ಟು
ಅಮ್ಮ ಓದ್ಲು ಕೊಂದ್ಕತ್ತಾಗಿ.
ಮುಂದಾಗಿ ಹೋದ್ಲು ಕಣವ.
ಆ ದೊಡ್ಡಮ್ಮನ ಮನೆಗೆ ಚಿಕ್ಕಮ್ಮನಿಗೆ ತಲೆ ಕೆಟ್ಕೊಂಡು ಓಡ್ಬಿಡೋಳು ಓಡ್ಬಿಡೋಳು.
ಹ್ಮ್, ಅಲ್ಲೇ ಏ, ಅವ್ರು ಇವ್ರು ತರ್ತಾರಲ್ಲ ಅತ್ತೆ ನೋಡ್ಬಿಡು ದೊಡ್ಡಮ್ಮ ತಕ.
ಅಮ್ಮ ಶಿವಮ್ಮ ಇದ್ಲಲ್ಲ ಶಿವಮ್ಮ, ಪಾಪ ಅವ್ಳು ಕಾಫಿ ನನ್ಗೆ ಇಡ್ಲಿ ಎಲ್ಲ ಹಾಲು ಎಲ್ಲಾನು ಕಾಯ್ಸ್ಕೊಂಡು ಟೈಮ್ ಟೈಮಿಗೆ ಕೊಡೋಳು.
ಹ್ಮ್
ಇವಳು ಹೇಳ್ಬಿಟ್ಟು ಹೋಗ ಇವಳು ಹೇಳಿ ಇವಳು ಹೇಳ್ಬಿಟ್ಟು ಹೋಯ್ತಿದ್ಲೇನೋ ಆ ಅಮ್ಮ ಅಂತ, ಯಾಕೆ ನಮ್ಮ ಮನೇಲಿ ಮಾಡಿ ಮಾಡಿಬಿಟ್ಟು ಕಣವ ಎಲ್ಲಾನು ಮಾಡವಳೆ ಅಂತ ಕೇಳ್ತಿದ್ದ.
ಅವ್ರ ದೊಡ್ಡಮ್ಮ ನಿಂತ ಆಂಟಿ ಆಂಟಿ.
ಅಮ್ಮ ತಂದು ಎಲ್ಲಾನು ಬಿಸಿ ಬಿಸಿ ಮಾಡ್ಕೊಂಡ್ಬಂದು ತಂದು ಕೊಡೋಳು.
ಹ್ಮ್ ಹಾ.
ಇದು ಚಿಕ್ಕ ನೋಡಲಿ ಹೇಗೆ ನೀನು ಹೇಳೋದು ಕೇಳೋರು.
ಯಾಕಂದ್ರೆ ಹುಡುಗ ಫುಲ್ ಹಚ್ಕೊತ.
ಹಂಗ ಅವೆಲ್ಲ ಆಗುದಿಲ್ಲ. ಹಾ? ಅಲ್ಲ, ಏನ್ ಏಕ್ತೆ ಬುದ್ಧಿ ಕಲ್ಸಿದೀಯ?
ಲಕ್ಷ್ಮಿ ಹೊಂಟೋಯ್ತದೆ ಅಂತ ಮಾಡ್ಕೊಳ್ಳಿ, ನಿನ್ಗೆ ಗೊತ್ತಿಲ್ಲ ಸುಮ್ಮನೆ.
ಯಾವ ಲಕ್ಷ್ಮಿ ಹೊಂಟದವ? ಇಲ್ಲೇ ಇಲ್ವೇ ಲಕ್ಷ್ಮಿ? ಅತ್ತೆನೇ ಲಕ್ಷ್ಮಿ. ಹಾ, ಅತ್ತೆನೇ ಲಕ್ಷ್ಮಿ.
ಆ ಲಕ್ಷ್ಮಿನೇ ಬೇರೆ, ಆ ಲಕ್ಷ್ಮಿನೇ ಬೇರೆ ಕಣ ಅವಳಿಗೆ.
ನಾನ್ ಪೈಂಟ್ ಹೊಡೆದಿದ್ರಲ್ಲ, ಏನ್ ಮಾಡಿದಾರ ಅಂತ ಹೋದೆ. ಹಿಂಗ್ ಡ್ರೈಯರ್ ಹೇಳ್ದೆ ಅಡ್ಕೆ ಸಿಗ್ತಲ್ಲ ತಡಿ ಹೋಮ್ವರ್ಕ್ ಕೊಡ್ಮೆ ಎಲೆ ಯಾವಲ್ಲ ಅಂತ ಎತ್ಕೊಂಡ್ ಬಂದೆ
ಸುಶೀಲ ಇಲ್ಲ ಅಂತ ಕೇಳು
ಹಂಗ ಅಂದ್ಲು ಅವಳು, ಸ್ವಲ್ಪ
ಅದ್ರೊಳಗೆ.
ಹಲೋ.
ತಂದ ಶವ ಕಣ ಮಾಡ್ಕೆ ಅಂತ ಅಂದ್ಲು.
ಹಾ
ನಾನೆಲ್ಲ ಅಲ್ಲಿ ಮಾಡ್ಕೊಳ್ಳೋದು ನನಗೇನು ಗೊತ್ತವ.
ಇಲ್ಲ ಅಜ್ಜಿ. ಏ ನಾನು ಎರಡಕ್ಕೆ ತರ್ತೀನಿ ಯಾವ್ದಾರ ಎರಡೆಲೆ.
ಹಾ ಮೂರ್ ಜನ ಇದ್ಕೆ ಇಷ್ಟೊತ್ತು ಗಂಟೆ ಅಡ್ಗೆ ಮಾಡಿದ್ದ?
ಹ್ಞೂ ಐತೆ, ಕೊಡ್ತೀನಿ ನಾನು.
ಪಾಪ ಅವರೇ ಮಾಡ್ತಾರ, ನಾವೇನು ಮಾಡಿಲ್ಲಪ್ಪ.
ನಾವು ಸುಮ್ಮನೆ ಕೂತಿದ್ವಿ.
ತಳ ಸುಶೀಲ.
ನಾ
ಸುಶೀಲ ಇಲ್ಲ ಐತೆ ಅಜ್ಜಿ.
ಹೌದಾ?
ಹೌದು, ಕಾಲೇಜ್.
ಹಲೋ.
ನಾನು ತರಿಸ್ತೀನಿ ಕಂಬಬೇಕಾ ಎರಡೆಲೆಯ?
ಅಲ್ಲ, ಯೂಟ್ಯೂಬ್ ಬಿಡು ಮಾತ್ರ.
ಯಾವ ಸೆಕ್ಷನ್ ಐತೆ ಒಂದಾ?
ಸಿ ಸಿ ಗಂಟ.
O C A B C.
A B C.
ನೀನು ಯಾವ ಸೆಕ್ಷನು?
ನಾನು ಎ ಸೆಕ್ಷನ್.
ಎ ಸೆಕ್ಷನು. ನಿಮ್ಮ ಸೆಕ್ಷನ್ ನೀನೇ ಫಸ್ಟು ರ್ಯಾಂಕು.
ಹ್ಞೂ. ಹ್ಞೂ.
ಹ್ಞೂ, ಸ್ಟೇಟಸ್ಗೆ ಹಾಕ್ತಾ ಇರ್ತೀರ, ನೋಡ್ತೀನಿ ಎಷ್ಟೆಷ್ಟು ಮಾರ್ಕ್ಸ್ ತೆಗಿತಿ ಅಂತ.
ನಾನು ತೆಗಿ. ಹ್ಞೂ, ಆಯ್ತು.
ಹಾಂ, ಔಟ್ ಆಫ್ ಔಟಾ?
ಆಯ್ತು. ವಾ, ಹೌದಪ್ಪ, ಎಲ್ಲ.
ಎಲ್ಲ ಔಟ್ ಆಫ್ ಔಟು. ನಿನ್ನ ಫೇವ್ರೇಟ್ ಸಬ್ಜೆಕ್ಟ್ ಯಾವುದು?
ಮ್ಯಾಥ್ಸ್.
ವಾವ್, ಮ್ಯಾಥ್ಸೇ ಅಂತ ನೋಡೆ.
ಮ್ಯಾಥ್ಸ್ is easy.
ಅವ್ನು ಮ್ಯಾಥ್ಸೇ ಇಷ್ಟಪಡೋದು, ಬೇಗ ಬರೀ.
ಹಾಂ, ಹಂಗಾರೆ ಚಾರ್ಟರ್ಡ್ ಅಕೌಂಟ್ ಇವನ ಕೈಲೇ ಮಾಡಿಸ್ಬಿಟ್ರೆ ತೆಗೆ, ಇವನೇ ಮಾಡಲಿ.
ಆಮೇಲೆ ಮ್ಯಾಥ್ಸ್ ಮತ್ತೆ ಹಿಂದಿ.
ಹಾಂ, ಓ ಹಿಂದಿ.
ಅಷ್ಟೇ.
ಆ ಇ ಇರ್ತದಲ್ಲ ಅದಕ್ಕೆ ಹಿಂದಿಲಿ.
ಕ- ಆಮೇಲೆ ಕನ್ನಡ.
ಹಿಂದಿ ಈಸಿನೇ. ಹ್ಞೂ, ಕನ್ನಡ.
ಮೂರು.
ನಮ್ಮ ಮಾತೃಭಾಷೆ ಯಾವುದು?
ಆ?
ಮಾತೃಭಾಷೆ ಯಾವುದು?
ಆ, ನಮ್ಗಿನ್ನು ಹೇಳ್ಕೊಟ್ಟಿಲ್ಲ.
ಕನ್ನಡ.
ಕನ್ನಡ.
ಹ್ಞೂ, ನಾವು ಮಾತಾಡೋ ಭಾಷೆ ಯಾವುದು ಡೈಲಿ ಹೇಳು?
ನಾವು ನಾವು ದಿನ ಕನ್ನಡ.
ಹಾಂ ಹಾಂ, ಅದನ್ನ
ಯಾರಾದ್ರೂ ನಮ್ಮಪ್ಪ ಕೆಲಸ ಕರ್ಕೊಂಬಂದ್ರೆ ಅವ್ರು ಇಂಗ್ಲೀಷ್ ಮಾತ್ರ ಇಂಗ್ಲೀಷ್, ಹಿಂದಿ ಮಾತ್ರ ಹಿಂದಿ, ಕನ್ನಡ ಮಾತ್ರ ಕನ್ನಡ.
ಹಾಂ. ಓ, ಹಂಗಾರೆ ಎಲ್ಲ ಭಾಷೆ ಬರುತ್ತಾ ನಿಂಗೆ?
ಹ್ಮ್.
ಇಂಗ್ಲೀಷು ಮಾತಾಡ್ತಿ ಹಂಗಾರೆ? ಹ್ಞೂ, ಪರವಾಗಿಲ್ಲ.
ಇಂಗ್ಲೀಷ್ ಮಾತಾಡೋದು, ಹಿಂದಿ ಮಾತಾಡೋದು.
ಹ್ಞೂ, ನೋಡಪ್ಪ, ನಾನು ಎಲ್ಲ ಭಾಷೆನೂ ಮಾತಾಡ್ತಾನಂತೆ.
ಹಿಂದಿ ಹಿಂದಿ
ಹೆಂಗ್ ಮಾತಾಡ?
ನೀನು ಮಾತಾಡು, ಮಾತಾಡ್ತೀನಿ ಅಂತಾನೆ.
ಒಂದ್ಸತಿ ಯಾ ಇಂಗ್ಲೀಷ್ ಗೊತ್ತು.
ನೋಡಕ್ಕ ಸಿಡ್ದಂಗೆ ಸಿಡಿತಾನ ಕಣವ ಅವನ.
ಹಾಂ,
ಹಿಂಗ್ ಫಸ್ಟ್ ಕನ್ನಡದಲ್ಲಿ ಹೇಳ್ತೀನಿ, ಇಂಗ್ಲೀಷ್ ಹೇಳ್ತೀನಿ.
ಹೌದಾ?
ಹ್ಮ್.
What is your name?
ಆ My name is Nishant Gowda.
Nishanta, Nishanta?
Nishant Gowda Tirnalli Dinesh.
ಆಮೇಲೆ ನಿಮ್ಮ ಅಮ್ಮನ ಹೆಸರು
ಕಲ್ಪನಾ.
ಕಲ್ಪನಾ.
ನಿಮ್ಮ ಅಮ್ಮನ ಹೆಸರು ಎರಡು ಹೆಸರು ಐತೆ ತಾನೆ? ಯಾವ ಹೆಸರು ಕರೆಕ್ಟು?
ಕಲ್ಪನಾ ಗುಣ.
ತಮಗ್ ಕಲ್ಪನಾ ಅಂತ ಗೊತ್ತೇ ಇಲ್ವಲ್ಲ?
ಅವ್ರ ಊರಲ್ಲಿ ಯಾರು ಕಲ್ಪನಾ ಅಂದ್ರೆ ಗೊತ್ತು ಮಾಡಕ್ಕಲ್ಲ, ಗುಣ ಅಂದ್ರೆ ಗೊತ್ತು
ಆಮೇಲೆ ಯಾರ ಹೆಸರು ಕಂಡ್ರೆ ಗುಣ.
ಆ
ಮಾಡಕ್ಕಲ್ಲ, ಕೆಂಪಿ ಅನ್ಬೇಕು ಅವ್ರ
ಗುಣ.
ಗುಣ.
ಊರಲ್ಲಿ.
ನಿಮ್ಮ ಅಮ್ಮನ ಹೆಸರು ಯಾವಂತ ಕರಿಬೇಕು ನಾವು? ಗುಣ ಅಂತ.
ಕ- ಕಲ್ಪನಾ ನಂಬರ್ ಒನ್ ಕಲ್ಪನಾ ಇರ್ತದೆ, ಆದ್ರೂ ಗುಣ ಅಂತ ಕರಿಬೇಕು.
ಹೌದಾ? ಅದ್ಯಾಕಪ್ಪ, ಅದ್ಯಾಕೆ?
ಹಾ, ಹಂಗೆ ಕರಿಬೇಕು. ನಮ್ಮ ಹೆಸರು ಗುಣ.
ಹ್ಮ್, ಮತ್ತೆ ಗುಣನೂ ಕರೆದು ಕಲ್ಪನೂ ಕರೀತಾರಾ? ಕನ್ಫ್ಯೂಸ್ ಆಗ.
ಕಲ್ಪನಾ ನಂಬರ್ ಅಷ್ಟೇ.
ಲೇ, ನನ್ಗೆ ಹಂಗೆ ಆಗಿರೋದು. ಕಲ್ಪನಾ ಅಂತ ಕೂರ್ಸ್ಬಿಟ್ರೆ ನಾನು ಇವ ಗುಣ ಅಂತ ಕೂರ್ಸೋರು, ಕಲ್ಪನಾ ಅಂತ ಕೂರ್ಸೋರಲ್ಲ, ಇದು ಯಾರ ನಂಬರು ಯಾರ ನಂಬರು ಅಂತ ಇದು ಮಾಡಿ ಒಂದ್ಸತಿ ಫೋನ್ ಮಾಡಿದ್ಮೇಲೆ ಇವಳ್ದು ಅಂತ ಗೊತ್ತಾಗಿದ್ದು.
ಅವ್ರ ಊರಲ್ಲೆಲ್ಲ ಕೆಂಪಿ ಅಂತಾರೆ. ಅವ್ರ ಊರಲ್ಲಿ ಗುಣ ಅಂತ ಗೊತ್ತಾಗಕ್ಕಲ್ಲ, ಅವ್ರ ಊರಲ್ಲಿ ಕೆಂಪಿ
ಕೆಂಪಿ ಅಂತಾರೆ ಅಲ್ಲಿ, ಅವಳನ್ನ ಗುಂಡಿ ಅಂತಾರೆ,
ನಮ್ಮ ಅಪ್ಪನ
ಕೆಂಪಿ ಅಂತಾರೆ.
ಇವಳನ್ನ ಕೆಂಪಿ ಅಂತಾರೆ.
ನಮ್ಮ ತಾತ ಐತಲ್ಲ, ಅವ್ರ ತಾಯಿ ಹೆಸರು ಕೆಂಪಿ ಅಂತಾರಂತೆ. ಅವ್ರ ತಗ ನಾವು ಅಮ್ಮ ನಮ್ಮ ತಾತ ಅಮ್ಮ ಅಂತಾರೆ.
ನಮ್ಗೂ ನಮ್ಮೂರಲ್ಲಿ
ಅದೇ ಒಬ್ರು ಇದ್ರಲ್ಲ, ನಿಮ್ ಮದ್ವೆ ಆದಾಗ ನಿಮ್ ಸೋದರ ಮಾವನ ಮಗಳು, ಅವಳಿಗೆ ಎಷ್ಟು ಮಕ್ಳವೆ?
ಈಗ ರಂಜಿಗೆ ಏನ್ ಕಟ್ಟಿರೋದು ನಿಂಗಿ ಅಂತ.
ನಮ್ಮೂರಲ್ಲಿ
ಅದೇ ನಿನ್ ಮದ್ವೆ ಆದ್ಮೇಲೆ ಹೊಸಿದಿಂಗ್ ಮದ್ವೆ
ರಂಜುಗೆ ನಿಂಗಿ,
ನಮ್ಮೂರಲ್ಲಿ
ಆಯ್ತಲ್ಲ ನಿಮ್ ಸೋದರ ಮಾವನ ಮಗಳು,
ಸಿದ್ದುಂಗೆ ತಿಮ್ಮ.
ಹ್ಞೂ, ಒಂದ್ ಹೆಣ್ಣು ಒಂದ್ ಗಂಡು.
ಅವಳಿಗೆ ಎಷ್ಟು ಮಕ್ಳವೆ ಅಂದೆ. ಒಂದೇನೋ ಒಂದ್ ಅವ್ರು ಎಲ್ಲಿರೋದು?
ಹಿರಿ ಮಕ್ಳಿಗೆ ಅದೇ ಹೆಸರಲ್ಲೇ ಕಟ್ಟೋದು.
ಅವ್ರು ಇಲ್ಲಿ ಆರವಳ್ಳಿ ಕಡೆಗೆ.
ಹ್ಞೂ, ಬೆಂಗಳೂರಲ್ಲಿ ಇರೋದು ಅವ್ರುವೆ.
ಎರಡು ಸೋದರರು.
ಆ ಭವಾಕ ಸೊ
ಸೋದರ ಭವ್ಯ ಅಂತ ಇರ್ತಾರೆ.
ಹ್ಞೂ, ಹೇಳಪ್ಪ,
ಹೆಸರು
ಭವ್ಯ ನಮ್ಮ ಮಾವನ
ಯಾರ ಹೆಸರು?
ನಿಮ್ಮ ಹೆಸರಾ?
ನನ್ನ ಹೆಸರು ಹೇಳಪ್ಪ, ನಿನಗೆ ಗೊತ್ತು.
ಹಿರಿಯಳ ಕಿರಿಯಳ
ಭವ.
ಬವ್ವ ಅಲ್ಲ,
ಹಿರಿಯಳ ಅವ್ರ ಮಾವನ ಮಗಳು ಬಪ್ಪಳಿ ಕೊಟ್ಟಕನ ತಮಾಷೆ ಏನ್ ಮಾ ದಸರಾ ಮಗನ ಇವನ್ ಮಗನ್ಗೆ,
ಬಪ್ರಳಿಗೆ ಕೊಟ್ಟವ್ರಾ?
ಹಾ,
ಜಯರಮಣ ಮಗನ್ಗೆ.
ಹಿರಿಯನ
ಅದೇ ನಂಗೆ ಗೊತ್ತಿಲ್ಲ, ನೀವ್ ಹೇಳಿ.
ಗೊತ್ತಿಲ್ವಾ? ಬೇಡ ಬಿಡು, ತಿಳ್ಕೊಳ್ಳೇ ಬೇಡ.
ಹಾ, ಆಯ್ತು.
ಹಾಂ ಹ್ಞೂ.
ಹಾ, ಬಾತ್ರೂಮು ನೀನ್
ನಿನ್ ಮೊದಲು ಶರ್ಟ್ ಕಸ್ತಾಕ ಹೋಗು. ಚೈಲ್ಡ್.
ನಿಂಗೆ ನಿಮ್ಮ ಅಪ್ಪ ಇಷ್ಟನಾ, ಅಮ್ಮ ಇಷ್ಟನಾ? ಯಾರಿಷ್ಟ? ಯಾಕಂಗ್ ಅದ್ಯಾಕೆ ಅವಳ ಮಕ ನೋಡ್ಬಿಟ್ಟು ಹೇಳ್ತಾ ಇದೀಯಾ?
ಲಿಕ್ಕಿ ಅಪ್ಪ.
ಮಿಕ್ಕಿ ಅಪ್ಪ.
ಯಾಕೆ ನಿಮ್ಮ ಅಮ್ಮ ಇಷ್ಟ ಇಲ್ವಾ ನಿಂಗೆ? ಅಲ್ಲೇ ಕೂತದ್ ಕಣ ನಿಮ್ಮ ಅಮ್ಮ. ಆಮೇಲೆ ನಿಮ್ಮ ಅಜ್ಜಿ ಇದ್ರೆ, ಅವ್ರಿದ್ರೆ?
ನಮ್ಮ ಅಜ್ಜಿ ಐತಲ್ಲ, ಲಕ್ಷ್ಮಜ್ಜಿ.
ಹಾ,
ಹ್ಮ್.
ಅಲ್ಲ ನನ್ನ ಮಗನೇ.
ನನ್ನ ಮಗ ಕಮ್ಮಿ ಏನಿಲ್ಲ.
ಹಾಂ,
ಸೆಕೆಂಡ್ ಸ್ಟ್ಯಾಂಡರ್ಡ್.
ಫ್ರೆಂಡ್ ಎಷ್ಟು ಜನ ಅವ್ರೆ?
ಒಳ್ಳೆ ರೊಟ್ಟಿ
ಹತ್ತು ಜನ.
ಹತ್ತು ಜನ ಫ್ರೆಂಡ್ ಇಟ್ಕೊಂಡಿದ್ಯಾ?
ಮೆಣಸಿನ್ಕಾಯಿ.
ಇವತ್ತು ಭಾನುವಾರ ಅಲ್ವಾ, ಎಲ್ಲಾರ ಮಗ ರೊಟ್ಟಿ ಕಣೆ ಇವತ್ತು.
ನಿನ್ ಕ್ಲೋಸ್ ಫ್ರೆಂಡ್ ಯಾರು?
ಮನೆ ದಿವ್ಸ ಬಿಟ್ಟು ಬಂದಿದ್ದು ಸಂಗೆಯ
Love friend
Close close friend
ಸಂಜೆ ಊರಿಗೆ ಅವತ್ತಂಗೆ
Dhanush.
Dhanush ಕ್ಲೋಸಾ ನಿನಗೆ?
chapati ಮಾಡಿ ಮೆಣಸಿನ್ಕಾಯಿ ಉರಿಯಮ್ಮ ಅಂತ.
ಯಾವ್ದು ನಿನ್ ಮಗ ಹೆವಿ
ಎಲ್ಲರೂ ಕ್ಲೋಸು.
ಎಲ್ಲರೂ ಕ್ಲೋಸ್ ಅನ್ನು. ನೀನು ಯಾರ ಪಕ್ಕ ಕೂತ್ಕೋತೀಯಾ?
ನೀನ್ ಇನ್ನೇನು ನಾವ್ ಒಂಥರ ಹೆಣ್ಮಕ್ಳು.
ಯಾರ ಪಕ್ಕ ಕೂತ್ಕೋತೀಯಾ?
ನಾನು ನನ್ನ ಫ್ರೆಂಡ್ ಪಕ್ಕ.
ಫ್ರೆಂಡ್ ಪಕ್ಕ. ಗರ್ಲ್ ಫ್ರೆಂಡು ಇದ್ದಾರಾ?
ಹ್ಮ್.
ನಿಮ್ಮ ತಾತ ಯಾವಾಗ ಹಾಸ್ಪಿಟ್ಲಿಗೆ ಸೇರಿಸಿದ್ದು?
ಇರು ಬಂದಿಲ್ವಂತ.
ಅವತ್ತು.
ಹ್ಞೂ, ಏನು?
ಐದು ತಿಂಗಳು, ಒಂದು ಮೂರು ತಿಂಗಳು ಆಯ್ತು.
ಇನ್ನೂ ದಪ್ಪನಾಗಿಲ್ವಂತ.
ಮೂರು ತಿಂಗಳಾಯ್ತಾ?
ದಪ್ಪನಾಗಿದ್ದು ಅವ್ನ್ ಹೋಗಿರೋದು.
ನೀನು ಹೋಗ್ತಿದ್ದ ನೋಡ್ಕೊಳಕ್ಕೆ?
ಜಪಾನಾಗ ಹೋಗಿರೋದು ಇವಳು.
ಹೋಯ್ತಿದೆ.
ನೋಡ್ತಿದ್ದೆ.
ಸತ್ತೋಗಿ ಎದ್ದಿತ್ತಿ ಎಲ್ಲ ಆಗದೆ ಮಾತಾಡ್ಸಕ್ಕೆ ಹೋಗಿಲ್ವಂತೆ. ಹೋಗಿ ಬಂದ್ರು.
ಮಾತಾಡ್ಸಕ್ ಸೀರೆ ಉಟ್ ಸೀರೆ ಸೀರೆ ಕೊಟ್ಟು.
ಇವತ್ತು ರಾಜ ಅದಲ್ಲ, ಸೀರೆ ಸೀರೆ ಗೀರೆ ಉಡ್ಸಕ್ಕೆ.
ಬಿಟ್ಬಿಟ್ಟಿದ್ರೆ ಮನೆ ಕತ್ತು.
ಈ ಕಡೆ ಬಾ.
ಯಾಕೆ?
ಇಲ್ಲಿ ಯೂಟ್ಯೂಬ್ ಅಲ್ಲಿ.
ಇಷ್ಟೊತ್ತಲ್ಲೆಲ್ಲ ನಮ್ಮ ಆಂಟಿಯರು ಬಸ್ಸಲ್ಲಿ ಬರಲ್ಲ ಅಂತವ್ನೆ.
ಏಟ್ ಬರೋದಾಗತ್ತೆ, ಸಂಜೆ ಆಗತ್ ಬರೋದ.
ಬಸ್ಸಲ್ಲಿ ಬರಕ್ಲಂತೆ ನೀವು ಇಷ್ಟೊಂದು ದೂರ ನಮ್ಮ ಆಂಟಿಯರ್. ಹಾಂ, ಫ್ಲೈಟು ಫ್ಲೈಟ್ ಕಳಿಸ್ತಾನೆ.
ಇಷ್ಟು. ಏ ಟ್ರೈನ್ ಟ್ರೈನು.
ಕೇಳ್ಕೊ, ಮಂಡ್ಯದಲ್ಲಿ ಟ್ರೈನ್ ಹತ್ರವಲ್ಲ ಬರ್ತಾನೆ ಅಂತ ಹೇಳ್ತಾವನೆ.
ನಿಮ್ಮ ಆಂಟಿಯರ್ಗೆ ಹೇಳು, ಕೆಳಗಡೆ ಮನೆ ಖಾಲಿ ಐತೆ ಬಾರಂಟಿ ಅನ್ನೋ.
ಆ.
ಏನ್ ಕೇಳು.
ಏನು? ಇವನು ಪರಮಲ್ಲ ಇದು. ನಾನು ಯಾವಾಗಲೂ ಟೀ ಶರ್ಟ್ ಹಾಕೋದು, ಶರ್ಟ್ ಹಾಕೋದು.
ಅಲ್ಲಲ್ಲ.
ಸಿಡು ಹೊಡ್ಕ ಸಿಡ್ದಂಗೆ ಸಿಡಿತಾನೆ.
ಅಕ್ಕ ಏನ್ ಮಾಡ್ತಾನೆ ಅಂತ ಕೇಳ್ತಾ ಇಲ್ವಾ?
ಮಲ್ಲಿ ಊಟ ಮಾಡ್ತ ಮಲ್ಲಿ.
ಏಯ್,
ಯಾರ್ಲ ಮಲ್ಲಿ?
ನಿಕ್ಕಿ, ನಿಕ್ಕಿ ಊಟ ಬೇಯಿಸ್ಕೊಂಡು ಚಿಕನ್.
ಏನ್ ಹೇಳ್ತಾನೆ ನೋಡು, ಮಲ್ಲಿ ಅಂತ.
ಅಜ್ಜಿ ಬಂದೈತಲ್ಲ, ಲಕ್ಷ್ಮಜ್ಜಿ.
ನೋಡಲ್ಲ ಹೆಂಗ್ ನೋಡ್ತಾವನೆ.
ನಿನ್ನ ಯಾವಾಗ ಬಂದಿಯಮ್ಮ ಅಂತ ಅಂತ.
ನಮ್ಮ ಅಜ್ಜಿ ಅಮ್ಮ, ನಮ್ಮ ಅಜ್ಜಿ ಹೋದ್ ವರ್ಷ ಆಯ್ತು ಬಂದು.
ಮಾತಾಡು.
ಓ,
ಬಾರವ್ವ, ಚೆನ್ನಾಗಿದ್ಯಾವ?
ಏನ್ ಹೇಳ್ತಾರೆ ಹೋದ ವರ್ಷ ಅಂತ.
ಆ ಲಕ್ಷಕ್ಕೆ ಅಂತ ಬಂದಿದ್ನಲ್ಲವ. ಅಲ್ಲೇ ಅಣ್ಣರ ಮನೆ ಕರ್ಕೊಂಡೋಗಿದ್ರಲ್ಲ, ತಮ್ಮನ ಮನೆ, ಅಣ್ಣನ ಮನೆ, ಅಣ್ಣನ ಮಗಳು ಕರ್ಕೊಂಡೋಗಿದ್ರು ಅಲ್ಲಿದೆ. ಮೊನ್ನೆ ಇಲ್ಲಿ ಬಂದೆ.
ಏನ್ ಹೇಳ್ತಾನೆ ನೋಡಿ.
ಎಲ್ಲ ಚೆನ್ನಾಗಿದ್ದೀರವ್ವ?
ನಾವು ನಿನ್ನ ವಿಡಿಯೋ ಮಾಡ್ತಾ ಇದ್ದೀನಿ ನೋಡು, ಮಾತಾಡು.
ಬಾ ಒಲ್ಲಿ.
ಏನಂತ?
ಹ್ಮ್, ಎಲ್ಲ ಚೆನ್ನಾಗಿದ್ದೀರ್ತಾನೆ?
ನಿನ್ಗೆ ಏನೇನು ಬರ್ತದೆ ಅದೆಲ್ಲ ಹೇಳು.
A B A B C D E F G H I J K L M O P
ಏ
ಕೆಳಗಡೆ ನಿಂತ್ಕೊಂಡ್ಕೊಣಿ, ಕೆಳಗಡೆ
R S.
ಇಲ್ಲ, ನಿಮ್ಮ ಆಂಟಿ
ನಿಂತ್ಕೊಂಡ್ಕೊಣಿ.
ಈ ಒಂದು ಎಪ್ಪತ್ತೇನ್ ಮಾಡುದು
ನೋಡ್ತೇವ. ಅದೇನೋ ಮಾಡ್ಬೇಕು ಕಣವ.
ಹೇಳವ.
ಅಷ್ಟು ಹೇಳಿಲ್ವಲ್ಲ,
ನಾನ್ ಹೇಳಿದ್ಮೇಲೆ ಸಂಬಂಧ ಅಂತ ಕಳೆದ ಮೇಲೆ ಲಕ್ಷ್ಮಮ್ಮ, ನಾವು ಗಂಜಿ ಕಾಯಿಸ್ಕೊ ಕುಡಿದ್ರು ನಮ್ದು ಅವ್ರದ್ದು ಈಸ್ಕೋಬಾರ್ದು.
ಅಷ್ಟು ಬುದ್ಧಿ ಹೇಳ್ದೆ ನಾನು, ಬೇಡ ಕಣೆ ನಾಳೆಗೆ ಅವರೇ ನಿನ್ಗೆ ಕಣವ, ನಿನ್ಗೆ ಅವರೇ ಕಣವ, ಬೇಡ ಕಣೆ, ಇರೋನು ಒಬ್ಬನೇ ಮಗ ಕಣವ.
ಕಳ್ಳಪುರದ ದೇವಸ್ಥಾನ ಬೀಗ ಹಾಕ್ತೀನಿ ಅಂದಿದ್ಲು ನನ್ನ ಮಗನ್, ನನ್ನ ತಮ್ಮನ ಮದುವೆ ಕಿತ್ತೋದ್ರೆ.
ಅಯ್ಯೋ ರಾಮ,
ಏನ್ ಮರ್ತ್ಬಿಟ್ಟಿದ್ದಲ್ಲ ನಾನು
ನಾನು ಹೋದೆ ಮದ್ವೆಗೆ, ನನ್ನ ಮಗನ ಮದ್ವೆಗೆ ನಾನು ಹೋದನ.
ಅಂತ ಹೇಳ್ದಲ್ಲ ಸರ್.
ನಾನ್ ಮದ್ವೆಗೂ ಹೋಯ್ತಿದ್ದಿಲ್ಲ, ಪ್ರಕಾಶಪ್ಪ ಒಂದ್ ಫೋನ್ ಮಾಡಿ ಬೈಲಾಗ ಹೋಗಿದ್ದು.
ಓ ಕೇಳಿಸ್ಕೊ, ಪ್ರಕಾಶಪ್ಪ, ನಮ್ಮ ಮನೇಲಿ ನಮ್ಮ ಅಣ್ಣ ಹೆಂಡ್ತಿ ನಮ್ ಜೊತೆ ಮಾತಾಡ್ದಲ್ಲ ಲಕ್ಷ್ಮಮ್ಮ. ನಮ್ಮ ಮನೇಲಿ ನಮ್ಮ ಅಜ್ಜಿ, ನಮ್ಮ ಊರಲ್ಲಿ ನಮ್ಮ ದೊಡ್ಡಪ್ತಿರು ಎಲ್ರು ಹೇಳಿದ್ರು, ಮಗ ನಿಮ್ಮ ಅಣ್ಣನ ಮಕ ಚಿಕ್ಕದಾಗೋದ್ ಬೇಡ, ನಿಮ್ಮ ಅಣ್ಣ ಹೆಂಡ್ತಿನ ಕರಿ ಅಂದ್ರು. ನಾನ್ ಅಂದೆ ನಮ್ಮ ಅಣ್ಣ ಇವನು
ಇವನ ಇಲ್ಲಿ ಅಕ್ಕ ಅಕ್ಕ, ನಾನು ಇದಾಗ ನೀ ಬಂದಿದ್ದು
ಚಿಂಟು
ಓ ಯವ್ವ, ನಮ್ಮ ಬುದ್ಧಿಗೆ ಏನ್ ಜಾತಕ ಕೊಟ್ಟಿಯವ್ವ.
ಬಾರವ. ಏನ್ ಬಾರಕ್ಕೆ ಬಂದ್ಬಿಟ್ಟನು ಈಗ ಕೂತ್ಕೊರ ಕೂತ್ಕೋಬೇಕಪ್ಪ ನೀವಿಬ್ರು ಕೂತ್ಕೊಂಡು. ಹ್ಮ್ ಅವನ ಅಪ್ಪ ಅವ್ರ ಅಪ್ಪನ ಗಾಡಿ ಮೇಲಿಂದ ಇಲ್ಲಿ ಬರ್ತಾರೆ ನಾನು ಕೂಗಿದ್ರು. ನೀನ್ ನೋಡ ನನ್ನ ಮಗ ಬೇರೆ ಅಂತೀನಿ.
ಅದೇ ಊರು ನಾವು ಊರಿಗೆ ಬಂದಿರ್ಬೇಕಮ್ಮ.
ಹಂಗ ಏನ್ ಗೊತ್ತಾ, ನಾವು ಹಠ ಚಾಲಕ್ಕೆ ಬಾಳ್ದವ್ರು.
ಅದೇ.
ಹ್ಮ್ ನಾವು ಹಠ ಏನ್ ಗೊತ್ತಾ, ತುಂಬ್ಕೊಂಡು ಬಸ್ ಹೋಗ್ತೀವಿ. ನನ್ಗೆ ನನ್ ಸೊರೆ ರೀತಿಲಿ ನನ್ನ ಮಕ್ಕಳನ್ನ ನನ್ನ ಗಂಡೇನ್ ಕಟ್ಕೊಂಡ ನನ್ನ ಕೈಯಾರೆ ನಾನು ಎರಡು ಲಕ್ಷ ಖರ್ಚು ಮಾಡಿ ಮದುವೆನಾರ ಮಾಡ್ತೀನಿ, ಒಡವೆನಾರ ಮಾಡಿಸ್ಕೊಡ್ತೀನಿ. ಆದ್ರೆ ನನ್ನ ಮಕ್ಳಿಗೆ ಅದೆಲ್ಲ ಕನ್ಸು ಕಟ್ಕೋಬೇಡಿ ಅಂದೆ. ನಾನ್ ಸಂಪಾದನೆ ಮಾಡಿರೋದು ನಮ್ಮ ಮನೆಗೆ ಬಂದವಳೆ ನನ್ನ ನಮ್ಮ ಅಣ್ಣನ ಅವಳೇ ಅಣ್ಣನ ಮಕ್ಳು ಅನ್ಕೋತೀನಿ. ನಾನು ನಮ್ಮ ಅಣ್ಣನ ಮಗಳು ತಂದು ನಮ್ಮ ಮನೆ ಸೊಸೆ ಮಾಡ್ಕೋದಿಲ್ಲ ಅಂದೆ. ನಾನು ಈಗಲೂ ಮನೆಗೆ ಹದಿನೈದು ದಿವಸ ಇದೇ ನಡೀತು ಚರ್ಚೆಗಳು. ಹಂಗೆ ನಮ್ದು ನಮ್ದು ಹಠ ಅಂದ್ಮೇಲೆ ಹಠ. ಇವಾಗ್ಲೂ ಲಕ್ಷ್ಮಮ್ಮ ನಾವು ಮಂಡ್ಯದಲ್ಲಿ ಇಪ್ಪತ್ತು ಸಾವಿರ, ಮೈಸೂರು ಗೊತ್ತಲ್ಲ ಕಲ್ಸ್ಬಿಟ್ಟು ತಲೆ ಕೆಡ್ಸ್ಕೋದು.
ಅಲ್ಲಿ ಹೋಗಿ ಏ
ಏ ಇಲ್ಲ, ಹೋಯ್ತಿದ್ದ ಅವ್ನು. ಏ, ಈ ಗುರು ಏ ಕೂತ್ಕೊ ಹೋಗುವಂತೆ. ಗುರುವಾರ ಬುಧವಾರ ದಿನ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಬಂದ್ಬಿಟ್ಟಿದ್ದೆ ನಾನು ಬರೋಷ್ಟ್ರಲ್ಲಿ ಡಿಸ್ಚಾರ್ಜ್ ಮಾಡ್ತೀನಿ ಅಂದ್ರಲ್ಲ. ಆಮೇಲೆ ಏನ್ ಮಾಡಿದ್ವಿ ಗೊತ್ತೇ, ಗುರುವಾರ ದಿನ ಹೋದೆ, ಶುಕ್ರವಾರ ದಿನ ನಮ್ಮೂರವರೆಲ್ಲ ಗುರುವಾರ ಶುಕ್ರವಾರ ಎಷ್ಟು ಮನೆಯೊಳಗ ಅಷ್ಟು ಮನೆಯವ್ರು ಬಂದ್ರು ನೋಡಕ್ಕೆ ಬೆಂಗಳೂರು ಹೊಟ್ಟೈತಾಳೆ ಅಂತ.
ಹ್ಮ್.
ಶನಿವಾರ ಬೆಳಗ್ಗೆನೆ ನಮ್ ದೊಡ್ಡಮ್ಮನಳ್ಳಿ ಆ ಹ್ಮ್ ನಮ್ದೇ ದುಡ್ಡಾಗಿದ್ದು ನಿನ್
Guys. Hi guys, Bhavya channel.
ಮೇಲಾಯ್ತಾರವ ಈ ತರ
ನಿನ್ ಮಾಡ್ಸೋದು ಎಷ್ಟು ಕಷ್ಟ.
ಹೇಗೆ ಮಾತಾಡ್ತಾರೆ ನೋಡಿ ಆರು ವರ್ಷದ ಹುಡುಗ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ಅಂತ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸ್ಬೋದು ನಮ್ಮ ಮಂಡ್ಯ ಮಾತುಕತೆ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ತಿಳಿಸಿ. ನೋಡಿ, ಕುತ್ಕೊಂಡ್ರೆ ಹೀಗೆ ನಮ್ಮ ಕಡೆ ಕುತ್ಕೊಂಡು ಮಾತಾಡೋದು, ಏನೇನು ಮಾತಾಡ್ತಾರೆ ಅಂತ ನೋಡಿ. ನಿಮ್ಗೆ ಇಷ್ಟ ಆಗಿದೆ.